ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಬೇಗ ಎದ್ದಿದ್ದೀನಿ. ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ತೀರಾ ಅಂತ, ಬಟ್ ವರ್ಕ್ ಫ್ರಮ್ ಹೋಮ್ ಮಾಡೋಷ್ಟೆಲ್ಲ ಓದಿಲ್ಲ ನಾನು. ಕೆಲಸ ಕಷ್ಟ, ಬಟ್ ಅನಿವಾರ್ಯ ಮಾಡಲೇಬೇಕು. Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದು ಭಾನುವಾರ. ಇವಾಗ 7:45 ಆಗ್ತಾಯಿದೆ. ಸ್ವಲ್ಪ ಬೇಗ ಎದ್ದು ಮನೆ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಬೇಗ ಎದ್ದಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮನೆಯಲ್ಲಿ ಯಾರೂ ಇಲ್ಲ, ನಾನೊಬ್ಬಳೇ ಇರೋದು. ಮೇಘಾಗ ಮ್ಯಾಚ್ ಇತ್ತು ಅಂತ ಮೈಸೂರಿಗೆ ಹೋಗಿದ್ದಾಳೆ. ಹಾಗೆ ಹಾರಿಕಾ ಸಂಜಯ್ ಕೂಡ ಏನೋ ಒಂದು ಕೆಲಸ ಇತ್ತು ಅವ್ರಿಗೆ. ಮೈಸೂರಲ್ಲಿ ಒಂದು ಟ್ರಸ್ಟ್ ಮಾಡಿದ್ದಾರೆ. ಅದರಲ್ಲಿ ಏನಂತಂದರೆ ಇದು ಮಾಡಿದ್ದಾರೆ, ಏನು ಗೊತ್ತಾ, ಈ ಬೇಸಿಗೆ ಸಮ್ಮರ್ ಕ್ಯಾಂಪ್, ಬೇಸಿಗೆ ಶಿಬಿರ ಸಮ್ಮರ್ ಕ್ಯಾಂಪ್ ಮಾಡಿದ್ದಾರೆ. ಅದು ಇವತ್ತು ಒಂದು ತಿಂಗಳಾಯಿತು, ಇವತ್ತಿಗೆ ಫಂಕ್ಷನ್ ಮಾಡಿ ಸ್ಟಾಪ್ ಮಾಡ್ತಾರೆ. ಹಾಗೆ ಸಿಕ್ಕಾಪಟ್ಟೆ ಶೆಕೆ. ಲಾಸ್ಟ್ ಇಯರ್ ಕೂಡ ಮಾಡಿದರು, ಅದಕ್ಕೋಸ್ಕರ ಸಂಜೆ ಅವರು ಕೂಡ ಹೋಗಿದ್ದಾರೆ. ಹಾಗೆ ಹಾರಿಕಾ ನಾನೊಬ್ಬಳೇ ಇರಬೇಕು ಮನೆಯಲ್ಲಿ, ನೀನು ಕೆಲ್ಸಕ್ಕೆ ಹೋಗ್ಬಿಡ್ತೀಯಾ ಅಂತ ಅಂದ್ಬಿಟ್ಟು ನಾನೇನು ಮಾಡಲಿ ಅಂತ ಅವ್ರ ಅಪ್ಪನ ಜೊತೆ ಹಾರಿಕಾ ಕೂಡ ಹೋಗಿದ್ದಾಳೆ. ಹಾಗಾಗಿ ಮನೇಲಿ ನಾನೊಬ್ಬಳೇ ಇದ್ದೀನಿ. ಆದರೆ ಮನೆ ಒಂದು ರೇಂಜ್ಗೆ ಅಧ್ವಾನ ಅಂತೂ ಆಗ್ಬಿಟ್ಟಿದೆ. ಯಾಕೆಂದರೆ 2 ದಿವಸದಿಂದ ನಮ್ಮ ಮನೇಲಿ ಸ್ವಲ್ಪ ನೀರಿಗೆ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಆಮೇಲೆ ತಿರುಪತಿಗೆ ಹೋಗಿ ಬಂದಿದ್ದ ಬಟ್ಟೆಗಳು ಇನ್ನೂ ಏನೂ ನಾನು ಕ್ಲೀನ್ ಮಾಡಿಲ್ಲ. ಸೊ ಹಾಗಾಗಿ ಇವತ್ತು ಸಂಡೇ ಇದೆಯಲ್ಲ, ಆದಷ್ಟು ಸಂಡೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನನ್ನ ಮನೆ. ಏನಕ್ಕೆ ಅಂತಂದರೆ ಕೆಲ್ಸಕ್ಕೆ ಹೋಗೋದಕ್ಕೆ ಸೋಮವಾರದಿಂದ ನನಗೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ತೋರಿಸ್ತೀನಿ ನಿಮಗೆ ಮನೆ ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ಹಾಗೆ ಏನು ಗೊತ್ತಾ, ನನಗೊಬ್ರು ಕೇಳಿದ್ರು ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ತೀರಾ ಅಂತ. ಬಟ್ ವರ್ಕ್ ಫ್ರಮ್ ಹೋಮ್ ಮಾಡೋಷ್ಟೆಲ್ಲ ಓದಿಲ್ಲ ನಾನು. ನಾನು ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀನಿ. ಏನು ಫ್ಯಾಕ್ಟ್ರಿ ಅಂತಂದರೆ ಅದು ಆಟೋಮೊಬೈಲ್ಸ್ ಫ್ಯಾಕ್ಟ್ರಿ. ಕೆಲಸ ಕಷ್ಟ, ಬಟ್ ಅನಿವಾರ್ಯ ಮಾಡಲೇಬೇಕು. ಸೊ ಹಾಗಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಕೆಲಸ ಮಾಡ್ತೀನಿ ಫ್ಯಾಕ್ಟ್ರಿಯಲ್ಲಿ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಕ್ಲಿಪ್ಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ತೀನಿ ನೋಡಿ. ಅವಾಗ ನಾನು ಏನು ಕೆಲಸ ಮಾಡ್ತೀನಿ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಆ ಕ್ಲಿಪ್ಪಿಂಗ್ ನೋಡ್ಕೊಂಡು ಬನ್ನಿ, ಅದಾದಮೇಲೆ ನಮ್ಮ ಮನೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನಾನು ಯಾವ ಥರ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನಮ್ಮದು ಒಂದು ಫ್ಯಾಕ್ಟ್ರಿ ಆಗಿರೋದ್ರಿಂದ ಮಿಷಿನ್ಗಳಿರುತ್ತೆ, ಮಿಷಿನಲ್ಲೆಲ್ಲ ಕೆಲಸ ಮಾಡಬೇಕು, ಹಾಗೆ ಹುಷಾರಾಗಿ ಕೆಲಸ ಮಾಡಬೇಕು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ನೋಡಿದ್ರಲ್ಲ, ಒಂಚೂರು ನನಗೆ ಅಲ್ಲಿ ಕೈಗೆ ಏಟಾದಂಗೆ ಅನ್ನಿಸ್ತು. ಯಾಕೆಂದರೆ ಅದು ಶಾರ್ಪ್ ಇರುತ್ತೆ, ಸೊ ಕಬ್ಬಣ ಅಲ್ವಾ, ಹಾಗಾಗಿ ಆಗ್ತಾ ಇರುತ್ತೆ. ಒಂದ್ಸರಿ ಮಿಷಿನ್ಗೂ ಕೂಡ ಕೈ ಸ್ವಲ್ಪ ಸಿಕ್ಕಾಕೊಂಡಿತ್ತು. ಸೊ ದೇವ್ರ ದಯದಿಂದ ಅಷ್ಟೊಂದು ಗಾಯ ಆಗಲಿಲ್ಲ. ಸೊ ಎಲ್ಲ ವಾಸಿ ಆಯಿತು. ಮೊನ್ನೆ ಕೂಡ ಸುಟ್ಕೊಂಡೆ ನಾನು. ಈಗ ಅದು ಕೂಡ ವಾಸಿ ಆಗ್ತಾ ಇದೆ. ಬಟ್ ಆಗ್ತಾ ಇರುತ್ತೆ ಅದೆಲ್ಲ. ಅದಕ್ಕೆಲ್ಲ ಎದ್ರುಕೊಂಡು ಕುತ್ಕೊಂಡ್ರೆ ಜೀವನ ಮಾಡೋದಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಕೈ ನೋಡ್ತಾ ಇರ್ಬೋದು ಯಾವ ಕಲರ್ ಆಗಿದೆ ಅಂತ ಅಂದ್ಬಿಟ್ಟು. ನನ್ನ ಟೀ ಶರ್ಟ್ ಯಾವ ಕಲರ್ ಇದೆಯೋ ಆ ಕಲರ್ ಆಗಿತ್ತು ನನ್ನ ಕೈ. ನಾನು ತೋರಿಸ್ಲಿಲ್ಲ, ಆಮೇಲೆ ಕೈ ವಾಶ್ ಮಾಡ್ಕೊಂಡ್ಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ, ಆಮೇಲೆ ತೋರಿಸ್ತೀನಿ ಅದನ್ನು. ಸೊ ತುಂಬ ದೊಡ್ಡ ಲೆಂತ್ದು ಫ್ಲ್ಯಾಟ್ ಬಂದಿತ್ತಿದು. ನಾವು ಇದನ್ನು ಫ್ಲ್ಯಾಟ್ ಅಂತ ಕರಿತೀವಿ. ಹಾಗೆ ನಮ್ಮದಿದು ಆಟೋಮೊಬೈಲ್ಸ್ ಫ್ಯಾಕ್ಟ್ರಿ. ನಾನು ಒಂದು 6 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾನು ತುಂಬ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ ನಮ್ಮ ಏನು ಕೆಲಸ ಮಾಡ್ತೀನಿ ನಾನು ಅಂತ. ತುಂಬ ಜನ ಹೊಸದಾಗಿ ನೋಡೋರಿಗೆ ಗೊತ್ತಿರಲ್ಲ, ಏಕೆಂದರೆ ನನ್ನ ಚಾನಲ್ನ ಹೊಸದಾಗಿ ನೋಡೋರು ತುಂಬ ಜನ ಹೊಸದಾಗಿ ನೋಡ್ತಾ ಇದ್ದಾರಲ್ಲ, ಅವರಿಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋನ ಕೂಡ ಫಾಸ್ಟಾಗಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ಕೆಲಸ ನಾನು ಯಾವ ಥರ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸ್ವಲ್ಪ ಹುಷಾರಾಗಿ ಕೇರ್ಫುಲ್ಲಾಗಿ ಮಾಡಬೇಕು. ಏನಕ್ಕೆ ಅಂತಂದರೆ ನಮ್ಮ ಕಾಲ್ಗಳಲ್ಲಿ ನಮ್ಮ ಕೈ ಭವಿಷ್ಯ ಇರುತ್ತೆ ಅಂತಲೇ ಹೇಳ್ಬೋದು. ಕೈ ಏನಾದರೂ ಮಿಷಿನ್ ಹತ್ರ ಇಟ್ಟು ನಾವು ಕಾಲಿನಲ್ಲಿ ಪ್ರೆಸ್ ಮಾಡಿದ್ರೆ ಕೈ ಕೂಡ ಬೆರಳು ಕೈಯೋ ಏನೋ ಒಂದು ಡ್ಯಾಮೇಜ್ ಆಗುತ್ತೆ. ಸೊ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಎಷ್ಟು ಲೆಂತ್ ಆಗಿದೆ ಇದು ಫ್ಲ್ಯಾಟ್ ಅಂತ ಅಂದ್ಬಿಟ್ಟು. ಹಾಗೆ ಈ ಕಡೆ ತೋರಿಸ್ತಾ ಇದ್ದೀನಲ್ಲ ರಾಡ್, ಅದು 2 ಟನ್ ರಾಡ್ ಬಂದಿತ್ತು. ಅದನ್ನು ನಾವೇ ಕೂಡ ಇಳಿಸಿರೋದು, ಅಂದರೆ ಅನ್ಲೋಡ್ ಮಾಡ್ಕೊಂಡಿರೋದು. ನಮ್ಮ ಫ್ಯಾಕ್ಟ್ರಿಯಲ್ಲಿ ಇದೇ ಥರ ಕೆಲಸ ಫ್ರೆಂಡ್ಸ್. ನಾವು ಯಾವ ವರ್ಕ್ ಫ್ರಮ್ ಹೋಮ್ ಮಾಡೋಣ, ಓದಿಲ್ಲ ಏನಿಲ್ಲ. ಸೊ ನೋಡಿ, ಅಷ್ಟು ದೊಡ್ಡ ಫ್ಲ್ಯಾಟನ್ನು ನಾವು ಈ ಥರ ಕಟ್ ಮಾಡ್ತಾ ಇದ್ದೀವಿ. ಹೇಳಿದ್ನಲ್ಲ ಕೆಲಸ ಕಷ್ಟ, ಬಟ್ ಅನಿವಾರ್ಯ. ಜೀವನ ಮಾಡಬೇಕಂತಂದರೆ ಕಷ್ಟನೋ ಸುಖನೋ ಒಂದು ಕೆಲಸ ಅಂತಿದ್ರೆ ನಮಗೆ ಒಂದು ಲೈಫ್ನ ಲೀಡ್ ಮಾಡೋದಕ್ಕೆ ಒಂದು ಬಲ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ನಾವು 3 ಜನ ಲೇಡೀಸು, ಹಾಗೆ ಒಂದು ಹುಡುಗ ಇದ್ದಾನೆ, ಬಟ್ ಅವನು ರಜಾ ತಗೊಂಡಿದ್ದ. ಸೊ ನೋಡಿ ಎಷ್ಟು ದೊಡ್ಡದಿದೆ ಲೆಂತ್ ರಾಡ್ ಫ್ಲ್ಯಾಟ್ ಅಂತ ಅಂದ್ಬಿಟ್ಟು. ಇದು ಹೊಸದು ಆರ್ಡ್ರು ಬಂದಿತ್ತು ನಮಗೆ, ಒಂದು 600 ಪೀಸ್ ಆರ್ಡ್ರು ಬಂದಿತ್ತು. ಹಾಗಾಗಿ ಮಾಡ್ತಾಯಿದ್ದೀವಿ. ಅದು ಮಿಷಿನ್ಗೆಲ್ಲ ಓನರು ಸೆಟ್ಟಿಂಗ್ ಮಾಡಿಕೊಡ್ತಾರೆ, ಅದನ್ನು ನಾವು ಅವರು ತೋರಿಸ್ಕೊಡ್ತಾರೆ ಫಸ್ಟು ಒಂದ್ಸರಿ ಯಾವ ಥರ ಕಟಿಂಗ್ ಮಾಡಬೇಕು, ಎಷ್ಟು ಸೈಜ್ ಇರಬೇಕು ಅಂತ ಅದೆಲ್ಲ ಕೂಡ ಇರುತ್ತೆ. ಸ್ಕೇಲು, ವರ್ನಿಯರು, ಟೇಪು ಅದೆಲ್ಲ ಇರುತ್ತೆ. ಅದರ ಪ್ರಕಾರನೇ ನಾವು ಮಾಡಬೇಕು. ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಬೈಸ್ಕೊಬೇಕು. ಸೊ ಹಾಗಾಗಿ ಪದೇ ಪದೇ ನಾವು ಅದನ್ನು ಚೆಕ್ ಮಾಡ್ಕೊತಾ ಇರಬೇಕಾಗುತ್ತೆ, ಅಷ್ಟೇ ಮೆಜರ್ಮೆಂಟಲ್ಲಿ ಬರ್ತಾ ಇದೆಯಾ ಅದು ಅಂತ ಅಂದ್ಬಿಟ್ಟು. ಯಾಕೆಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ನಡೆಯುತ್ತೆ, ಜಾಸ್ತಿ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅದು ಅದ್ರ ತಕ್ಕನಾಗಿ ಬರೋದಿಲ್ಲ. ಹಾಗಾಗಿ ಆ ಥರ ಆಗುತ್ತೆ. ಸೊ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ನಾವು ಮಾಡಬೇಕು. ನೋಡಿ, ನನ್ನ ಕೈ ಇನ್ನೂ ಕೂಡ ಸೋಪ್ ಹಾಕಿ ತೊಳಿತೀವಿ, ಆದರೂ ಕೂಡ ಹೋಗಿಲ್ಲ. ನಾನು ಕೈ ತೊಳ್ಕೊಂಡಾದಮೇಲೆ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಶ್ರೀದೇವಿ, ಇನ್ನೊಬ್ಬರು ಲಕ್ಷ್ಮಿ ಅಂತ ಅಂದ್ಬಿಟ್ಟು, ಹಾಗೆ ನಾನು ಪುಷ್ಪ, ಇನ್ನೊಂದು ಹುಡುಗ ಇದ್ದಾನೆ ಚೇತನ್ ಅಂತ, ಅವ್ನು ರಜಾ ತೊಗೊಂಡಿದ್ದ. ಹಾಗೆ ಆಗಸ್ಟ್ ಬಂದರೆ ನನಗೆ 6 ವರ್ಷ ಕಂಪ್ಲೀಟ್ ಆಗುತ್ತೆ ಆ ಫ್ಯಾಕ್ಟ್ರಿಗೆ ಹೋಗಿ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೆ ಕತೆ ಈ ಥರ ಆಗಿದೆ. ಏನಪ್ಪ ಅಂತಂದರೆ ಈ ಸೆಕೆಗೆ ಬೆಡ್ ಮೇಲಂತೂ ಮಲ್ಗೋದಕ್ಕೆ ಆಗೋದಿಲ್ಲ ರೂಮಲ್ಲಿ. ಹಾಗಾಗಿ ಇಲ್ಲೇ ಮಲ್ಕೊಳ್ಳೋದು. ಮೇಘ ಅಲ್ಲಿ ಮಲ್ಕೊತಾಳೆ, ಹಾಗೆ ನಾವು ಇಲ್ಲಿ ಮಲ್ಕೊತಾ ಇದ್ವಿ. ಹಾರಿಕಾ ಮೈಸೂರಿಗೆ ಹೋಗಿತ್ತಲ್ಲ, ಹಾಗಾಗಿ. ಆಮೇಲೆ ಏನಂತಂದರೆ ಮೈಸೂರಲ್ಲಿ ಹಾರಿಕಾಗ ಮಲಗಿ ಮಲಗಿ ರೂಢಿ ಆಗ್ಬಿಟ್ಟಿದೆ ಸೆಕೆಯಲ್ಲಿ. ಹಾಗಾಗಿ ಅವಳೇನು ಮಾಡ್ತಾಳೆ, ರೂಮಲ್ಲಿ ಹೋಗಿ ಮಲ್ಕೊಂಡ್ಬಿಡ್ತಾ ಇದ್ದಾಳೆ. ಸೊ ನಾವು ಕೂಲರ್ ಹಾಕ್ಕೊಂಡು ನಾನು ಸಂಜೆ ಇಲ್ಲಿ ಮಲ್ಕೊತೀವಿ, ಹಾಗೆ ಮೇಘ ಅಲ್ಲಿ ಮಲ್ಕೊತಾಳೆ. ಹಾಗಾಗಿ ನಾವು ಇಲ್ಲಿ ಕೂಲರ್ ಹಾಕೊಂಡ್ರೆ ನಮಗೆ ಗಾಳಿ ಅನ್ನೋದು ಬರುತ್ತೆ. ಹಾಗೆ ಫ್ಯಾನ್ ಕೂಡ ಹಾಕಿರ್ತೀವಿ. ತುಂಬ ಅಂದರೆ ತುಂಬ ಸೆಕೆ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಮ್ಮ ಮನೇಲಿ ಈ ಸರಿ ಕರೆಂಟ್ ಬಿಲ್ ಕೂಡ ಎಷ್ಟು ಬಂದಿದೆ ಗೊತ್ತಾ? 182 ಬಂದಿದೆ ಕರೆಂಟ್ ಬಿಲ್ಲು. ಲಾಸ್ಟ್ ಟೈಮು ನಾನು 62 ರುಪೀಸ್ ಕಟ್ಟಿದ್ದೆ. ಹಾಗಾಗಿ ನೋಡಿ, ಇವಾಗ ಇದನ್ನೆಲ್ಲ ಸ್ವಲ್ಪ ಹೊತ್ತು ಸೆಕೆ ಆಯಿತು ಅಂತ ಹಂಗೆ ಮಲ್ಕೊಂಡಿದ್ದೆ. ಅದಾದಮೇಲೆ ಏನು ಚಳಿ ಆಗ್ತಾಯಿತ್ತು ಅಂತ ಬೆಡ್ಶೀಟ್ ಒದಿಸ್ಕೊಂಡು ಮಲ್ಕೊಂಡಿದ್ದೆ. ಈ ಥರ ಇದೆ ನಮ್ಮ ಮನೆ ಪರಿಸ್ಥಿತಿ. ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಸೊ ನೀರಿಲ್ಲ ಅಂತಂದರೆ ಮನೆಯಲ್ಲಿ ಏನು ಕೆಲಸನೂ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ನೋಡಿ, ಅಡುಗೆ ಮನೆ ಕೂಡ ಒಂದು ರೇಂಜ್ಗೆ ಆಗಿದೆ. ಹಾಗೆ ನೋಡಿ, ನಾನು ಇಲ್ಲೆಲ್ಲ ನೀರು ತುಂಬಿಟ್ಕೊಂಡಿದ್ದೀನಿ. ಸೊ ನೋಡಿ, ಇದರಲ್ಲೂ ತುಂಬಿಟ್ಟಿದ್ದೆ, ಕೂಲರ್ಗೆ ಹಾಕಿದೆ. ಹಾಗೆ ನೋಡಿ, ಇಲ್ಲೆಲ್ಲ ನೀರುಗಳನ್ನ ತುಂಬಿಟ್ಟಿದ್ದೀನಿ ಚಿಕ್ಕ ಚಿಕ್ಕ ಪಾತ್ರೆಗಳಲ್ಲೆಲ್ಲ. ಹಾಗೆ ಬಚ್ಚಲಲ್ಲಿ ಡ್ರಮ್ಮಲ್ಲೆಲ್ಲ ತುಂಬಿಟ್ಟಿದ್ದೀನಿ. ಹಾಗೆ ಇಷ್ಟು ಪಾತ್ರೆ ಇದೆ. ರಾತ್ರಿ ನಾನು ಏನು ಕೆಲಸನೂ ಮಾಡಲಿಲ್ಲ. ಇಷ್ಟು ಪಾತ್ರೆ ಇದೆ, ಎಲ್ಲನೂ ತೊಳಿಬೇಕು. ಫ್ರೆಂಡ್ಸ್ ನೋಡಿದ್ರಲ್ಲ, ಅಡುಗೆ ಮನೆ ಮತ್ತು ಹಾಲು ಒಂದು ರೇಂಜ್ಗಂತೂ ಅಧ್ವಾನ ಆಗಿದೆ ಅಲ್ವಾ? ಸೊ ಹಾಗಾಗಿ ಏನು ಗೊತ್ತಾ, ಇವಾಗ ನನಗೆ ಕೆಲಸ ಮಾಡೋದಕ್ಕೆ ಜೋಶ್ ಬರಬೇಕು ಅಂತಂದರೆ ಸಾಂಗ್ ಕೇಳಬೇಕು. ಸಾಂಗ್ ಕೇಳಿಕೊಂಡು ಆದಷ್ಟು ಬೇಗ ಮನೆ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊತೀನಿ. ಸೊ ಹಾಗೆ ನೋಡಿ, ನಮ್ಮ ಮನೆಯ ಮನಿ ಪ್ಲ್ಯಾಂಟ್ ಗಿಡ. ಸೊ ನೀವು ಕೂಡ ಮನೆಯಲ್ಲಿ ಒಂದು ಮನಿ ಪ್ಲ್ಯಾಂಟ್ ಗಿಡನ ಬೆಳೆಸಿ. ಫ್ರೆಂಡ್ಸ್ ಏನು ಗೊತ್ತಾ, ಒಂದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಇನ್ನೊಂದು ಮೊಬೈಲಲ್ಲಿ ಚಾರ್ಜಿಂಗ್ ಇಲ್ಲ. ಚಾರ್ಜಿಂಗ್ ವೈಯರ್ ಏನು ಗೊತ್ತಾ, ಮೇಘದು ಮತ್ತು ನಂದು ಒಂದೇ ಇರೋದ್ರಿಂದ ಅವಳೆಲ್ಲರೂ ಹೋದ್ರೆ ತೊಗೊಂಡೋಗ್ಬಿಡ್ತಾಳೆ. ಇನ್ನೊಂದು ಯಾವುದೋ ಇತ್ತು ಅಂತ ಹಾಕಿದ್ದೀನಿ, ಅದರಲ್ಲಿ ಸ್ಲೋ ಚಾರ್ಜಿಂಗ್ ಆಗುತ್ತೆ. ಸೊ ಹಾಗಾಗಿ ಆದರೆ ಟಿವಿಯಲ್ಲಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿದ್ರೆ ಅಕ್ಕ ಚಾರ್ಜಿಂಗ್ ಇಲ್ಲ, ಚಾರ್ಜಿಂಗ್ ಹಾಕ್ಸು ಅಂತ ಉಗಿತಾವಳೆ. ಸೊ ಹಾಗಾಗಿ ಇವಾಗ ರೇಡಿಯೋ ಇದೆ ಆಯಿತಾ, ರೇಡಿಯೋನ ಹಾಕ್ಕೊಂಡು ಕೆಲಸನ ಮಾಡೋಣ. ಅಪರೂಪಕ್ಕೆ ಟಿವಿಯಲ್ಲಿ ಸಾಂಗ್ ಕೇಳೋಣ ಅಂತ ಅಂದ್ಬಿಟ್ಟು ಹೋದರೆ ಈ ಥರ ಆಯಿತು. ಸೊ ಇವಾಗ ಇದನ್ನು ಆಫ್ ಮಾಡಿಬಿಟ್ಟು ನಾನು ಇವಾಗ ನಾನು ರೇಡಿಯೋದಲ್ಲಿ ಸಾಂಗ್ನ ಹಾಕ್ತೀನಿ.
ಫ್ರೆಂಡ್ಸ್, ನಾವು ಇರೋದು ಬ್ಯಾಂಗ್ಳೂರಲ್ಲಿ. ನಾನು ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನಿವಾಗ ಇಲ್ಲಿ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ನನಗೆ ಭಾನುವಾರ ಅಂತಂದರೆ ಇದೇ ರೊಟೀನ್ ಇದ್ದೇ ಇರುತ್ತೆ, ಗ್ಯಾರಂಟಿ. ನೀವು ಅನ್ಕೊಬೋದು ಯಾವಾಗಲೂ ಇವರು ಕ್ಲೀನಿಂಗೇ ಮಾಡ್ತಾ ಇರ್ತಾರಂತ, ಬಟ್ ಏನು ಮಾಡೋದು, ಕೆಲ್ಸಕ್ಕೆ ಹೋಗೋರಿಗೆ ಇದು ಅನಿವಾರ್ಯ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೇಲಿ ನೀರು ಪ್ರಾಬ್ಲಮ್ ಇತ್ತಲ್ಲ, ಅದರಿಂದನೂ ಕೂಡ ಮನೆ ಒಂದು ಹಂತಕ್ಕಂತೂ ಆಗಿತ್ತು. ಸೊ ಹಾಗೆ ನಾನು ಹೇಳ್ತಾ ಇದ್ದೆ, ನಾನು ಕೆಲಸಕ್ಕೆ 6 ವರ್ಷ ಆಯಿತು ಹೋಗಿ ಸೇರಿಕೊಂಡು ಅಂತ ಅಂದ್ಬಿಟ್ಟು. ಸೊ 6 ವರ್ಷದಿಂದ ದುಡಿತಾ ಇದ್ದೀನಿ. ಪರವಾಗಿಲ್ಲ, ಒಂದು ರೇಂಜಿಗೆ ಸಂಬಳ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ನನಗೆ ಒಂದು 7,000 ಕೊಡ್ತಾಯಿದ್ರು. ಅದಾದಮೇಲೆ ಇವಾಗ ನಾನು 6 ವರ್ಷದಲ್ಲಿ ಮತ್ತೆ ಸಂಬಳ ಎಲ್ಲ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಇವಾಗ 15,000 ರೂಪಾಯಿಗೆ ಬಂದು ನಿಂತಿದೆ. 15,000 ತೊಗೊಂಡು ಬಂದರೆ ಏನಕ್ಕಾದರೂ ಯೂಸ್ ಆಗೇ ಆಗುತ್ತೆ ಅಲ್ವಾ? ಈಗಿನ ಕಾಲದಲ್ಲಿ ಎಷ್ಟೇ ದುಡಿದ್ರೂ ಸಾಲೋದಿಲ್ಲ. ಸೊ ಗಂಡ ಹೆಂಡತಿ ಇಬ್ಬರು ದುಡಿಯೋದು ತುಂಬ ಒಳ್ಳೆಯದು. ಯಾವುದಕ್ಕಾದ್ರೂ ಒಂದು ಕಷ್ಟ ಅಂತ ಬಂದಾಗ ಕೂಡಿಟ್ಟಿರೋ ಹಣ ನಮಗೆ ತುಂಬ ಹೆಲ್ಪಿಗೆ ಬರುತ್ತೆ. ಈಗಿನ ಕಾಲದಲ್ಲಿ ಸಹಾಯ ಮಾಡೋರು ಕೂಡ ಕಡಿಮೆನೇ. ಹಾಗಾಗಿ ಇನ್ನೊಂದು ವಿಷಯ ಏನಂತಂದರೆ, ನಾನು ಯಾರ ಹತ್ರನೂ ಅಷ್ಟೊಂದಾಗಿ ಸಹಾಯ ಎಲ್ಲ ಕೇಳೋದಕ್ಕೆ ಹೋಗೋದಿಲ್ಲ. ಹೆಚ್ಚಾಗಿ ನನ್ನ ಫ್ರೆಂಡ್ ಹತ್ರ ಏನಾದರೂ ಹೆಲ್ಪು, ಮನಿ ಹೆಲ್ಪ್ ಏನಾದ್ರು ಬೇಕಂದರೆ ನನ್ನ ಫ್ರೆಂಡ್ ಲಕ್ಷ್ಮಿ ಹತ್ರ ಕೇಳ್ತೀನಿ. ಅದು ಬಿಟ್ಟರೆ ನನ್ನ ತಮ್ಮ ಮೈಸೂರಲ್ಲಿದ್ದಾನೆ, ಅವನ್ನೇನಾದ್ರು ಕೇಳ್ತೀನಿ. ಸೊ ಅಷ್ಟೇ. ಅದು ಬಿಟ್ಟು ನಾನು ಹೆಚ್ಚಾಗಿ ಸಾಲ ಅದೆಲ್ಲ ಮಾಡೋದಕ್ಕೆ ಧೈರ್ಯ ಮಾಡೋದಿಲ್ಲ. ಸೊ ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಜೀವನನ ಮಾಡಬೇಕನ್ನೋದು ನನ್ನ ಪಾಲಿಸಿ ಅದು. ಸೊ ಹಾಗಾಗಿ ನಾನು ಅದೇ ಥರನೇ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಏಕೆ ಅಂತಂದರೆ ಒಂದು 6 ವರ್ಷದಿಂದ ಮನೆ ಜವಾಬ್ದಾರಿ ನಾನು ತೊಗೊಂಡಿರೋದ್ರಿಂದ ನಾನು ಈ ರೀತಿ ಮನೇನ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆದಷ್ಟು ನಮ್ಮ ಸಂಬಳದಲ್ಲಿ ನಾನು ಉಳ್ಸೋದಕ್ಕೆ ಟ್ರೈ ಮಾಡ್ತೀನಿ ಹೊರತು ಅದಕ್ಕಿಂತ ಹೆಚ್ಚು ಖರ್ಚಾಗಲಿ ಅಥವಾ ಸುಮ್ಮನೆ ಏನು ಅಂತ ಹೇಳ್ತಾರದು ದಾಮ್ ಧೂಮ್ ಅಂತ ಖರ್ಚು ಮಾಡೋದಾಗಲಿ ಅದೆಲ್ಲ ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಜಾಸ್ತಿ ಟೈಮ್ ಇಲ್ಲ ನಮಗೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ನನಗಿಬ್ಬರು ಹೆಣ್ಮಕ್ಳಿರೋದ್ರಿಂದ ಅವ್ರಿಗೆ ಓದಿಸ್ಬೇಕು, ಅದಾದಮೇಲೆ ನಾನು ಅವ್ರಿಗೆ ಮದುವೆ ಮಾಡೋದಕ್ಕೆ ಕೂಡ ಹಣನ ಹೊಂದಿಸ್ಕೊಬೇಕು. ಸೊ ಹಾಗಾಗಿ ಜವಾಬ್ದಾರಿ ಜಾಸ್ತಿ ಇದೆ. ಸೊ ಆದಷ್ಟು ನಾವು ಉಳಿತಾಯ ಮಾಡಿದ್ರೇ, ಈಗಿನಿಂದ ಉಳಿತಾಯ ಮಾಡ್ಕೊಂಡು ಹೋದ್ರೇ ಬೆಟರ್ ಅಂತ ಅಂದ್ಬಿಟ್ಟು ಅನ್ಕೊತೀನಿ. ಏನಕ್ಕೆ ಅಂತಂದರೆ ನಾವು ತುಂಬ ಟೈಮ್ ಕೂಡ ವೇಸ್ಟ್ ಮಾಡಿದ್ದೀನಿ ನಾನು, ಎಸ್ಪೆಷಲಿ ನಾನು ವೇಸ್ಟ್ ಮಾಡಿದ್ದೀನಿ. ಸಂಜೆಯವರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ಬಟ್ ನಾನು ಸ್ವಲ್ಪ ದಿವಸ ಮನೆಯಲ್ಲಿರೋದು, ಆಮೇಲೆ ಕೆಲ್ಸಕ್ಕೆ ಹೋಗೋದು, ಆ ಥರ ಎಲ್ಲ ಮಾಡಿರೋದ್ರಿಂದ ನನಗೆ ಮನಿ ಸೇವಿಂಗ್ಸ್ನ ಅಷ್ಟು ಮಾಡೋದಕ್ಕಾಗಿಲ್ಲ. ಸೊ ಅದನ್ನೆಲ್ಲ ಇವಾಗ ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಕೂಡ ಆದಷ್ಟು ಖರ್ಚನ್ನ ಕಡಿಮೆ ಮಾಡಿ ಉಳಿತಾಯನ ಜಾಸ್ತಿ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಚೀಟಿ ಹಾಕಿದ್ದೀನಿ ಅಥವಾ ಒಡವೆ ಚೀಟಿ. ಏಕೆ ಅಂತಂದರೆ ಹೆಣ್ಮಕ್ಳಿರೋ ಮನೆಯಲ್ಲಿ ಒಡವೆ ಮಾಡಿಸಿಡ್ಬೇಕು ಅಂತ ಅಂದ್ಬಿಟ್ಟು ಯಾವುದೇ ತಾಯಿಗಾದರೂ ಒಂದು ಆಸೆ ಇರುತ್ತೆ. ಸೊ ಹಾಗಾಗಿ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗಳಿಗೆ ಏನೋ ಒಂದು ಒಡವೆ ಮಾಡಿಸಿಟ್ಟಿಲ್ಲ ಮಕ್ಕಳಿಗೆ. ಏನಂತಂದರೆ ಒಂದೊಂದು ಚೈನ್ ತೆಗ್ದಿರೋದಷ್ಟೇ, ಒಂದು 10-10 ಗ್ರಾಮಲ್ಲಿ ಚೈನ್ ತೆಗ್ದಿದ್ದೀನಿ.
ಅದಷ್ಟು ಬಿಟ್ಟರೆ ನಾನು ಬೇರೆ ಇನ್ಯಾವುದೇ ಥರ ಒಡವೆನ ಮಾಡಿಸಿಟ್ಟಿಲ್ಲ. ಏನಕ್ಕೆ ಅಂತಂದರೆ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಮದುವೆ ಮಾಡ್ತೀವಿ ಅಂತಂದ್ರೂ ಮದುವೆ ಖರ್ಚು ಬೇರೆ ಇರುತ್ತೆ, ಹಾಗೆ ಒಡವೆ ಖರ್ಚು ಬೇರೆ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಸೊ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಹಣನ ಸೇವಿಂಗ್ಸ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಗೊತ್ತಿರ್ಬೋದು ಇವಾಗ ಒಡವೆ ರೇಟು ಎಷ್ಟು ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಒಡವೆನ ತೆಗೆದಿಡೋದು ತುಂಬ ಒಳ್ಳೆಯದು. ಅದರಲ್ಲೂ ಹೆಣ್ಮಕ್ಳಿರೋ ಮನೆಯಲ್ಲಿ ಅವರು ಚಿಕ್ಕ ವಯಸ್ಸಿರುವಾಗಿಂದನೇ ತೆಗೆದಿಟ್ರೇ ಬೆಟರು. ಬೇಕಾದ್ರೆ ಒಡವೆನೇ ತೆಗೆದಿಡಿ, ಅದನ್ನು ಬೇಕಾದರೆ ಅವ್ರಿಗೆ ಇಷ್ಟ ಆಗೋ ಡಿಸೈನ್ನ ಆಮೇಲೆ ಮಾಡಿಸ್ಕೊಬೋದು, ಆವಾಗ ಜಾಸ್ತಿ ಖರ್ಚಾಗೋದಿಲ್ಲ. ಬಟ್ ದಿನೇ ದಿನೇ ಒಡವೆ ರೇಟ್ ಅಂತೂ ತುಂಬ ಜಾಸ್ತಿ ಆಗ್ತಾ ಇದೆ. ಹಾಗೆ ರೀಸೆಂಟಾಗಿ ನಮ್ಮ ಫ್ಯಾಕ್ಟ್ರಿ ಓನರ್ ನನ್ನ ಕೇಳಿದ್ರು, ಏನಂತಂದರೆ ಯಾವಾಗ ಮಾಡ್ತೀರಾ ಮಗಳಿಗೆ ಮದುವೆ, ಅವಳಿಗೆ 20 ಇಯರ್ಸ್ ಆಗಿದೆ ಅಲ್ಲ, ಮದುವೆ ಮಾಡಿಬಿಡಿ ಅಂತ ಅಂದ್ಬಿಟ್ಟು. ಅವಳಿನ್ನ ಓದ್ತಾ ಇದ್ದಾಳೆ, ಸೆಕೆಂಡ್ ಇಯರ್ ಡಿಗ್ರಿ ಓದ್ತಾ ಇದ್ದಾಳೆ ಅವಳು. ಸೊ ಹಾಗಾಗಿ ಅವ್ರು ಕೇಳಿದ್ರು, ಅದಕ್ಕೆ ನಾನು ಹೇಳಿದೆ ನಾನು ಕೈಯಲ್ಲಿ 1 ರೂಪಾಯಿನೂ ಇಟ್ಕೊಂಡಿಲ್ಲ, ಏನು ಮದುವೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ಕೇಳಿದ್ದಕ್ಕೆ ಅವ್ರು ಏನು ಹೇಳಿದ್ರು ಗೊತ್ತಾ, ಯಾರೂ ಕೈಯಲ್ಲಿ ದುಡ್ಡು ಇಟ್ಕೊಂಡು ಮದುವೆನ ಮಾಡೋದಿಲ್ಲ, ಆ ಟೈಮ್ಗೆ ಹೇಗೋ ಅಡ್ಜಸ್ಟ್ ಆಗುತ್ತೆ, ನೀವು ಹುಡುಗನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡಿ ಅಂತ ಅಂದ್ಬಿಟ್ಟು ಹೇಳಿದ್ರು. ನನಗೆ ನಿಜವಾಗ್ಲೂ ನಗಬೇಕಾ ಅಳ್ಬೇಕಾ ಅಂತಲೇ ಗೊತ್ತಾಗಿಲ್ಲ. ಏನಕ್ಕೆ ಅಂತಂದರೆ ಈಗಿನ ಕಾಲದಲ್ಲಿ ಕೈಯಲ್ಲಿ ದುಡ್ಡು ಇಟ್ಕೊಳ್ದೆ ನಾವು ಹುಡುಗನೆಲ್ಲ ನೋಡೋದಕ್ಕಾಗತ್ತಾ? ಒಂದು ಒಡವೆ ತೆಗ್ದಿಲ್ಲ, ಏನಿಲ್ಲ, ಏನಂದರೆ ಏನಿಲ್ದೇ ನಾವು ಮದುವೆ ಮಾಡಿಬಿಡ್ತೀವಿ ಅಂತಂದ್ಬಿಟ್ಟು ಯಾವ ಥರ ಧೈರ್ಯ ಮಾಡೋಕ್ಕಾಗುತ್ತೆ ಅಲ್ವಾ? ಫ್ರೆಂಡ್ಸ್, ಇವಾಗ ತಾನೇ ಅಂಗಡಿಗೆ ಹೋಗಿದ್ದು ಬಂದೆ ನಾನು, ಅಂದರೆ ಮೋರ್ಗೆ ಹೋಗಿದ್ದು ಬಂದೆ. ಸೋಪಿನ ಪುಡಿ ಖಾಲಿ ಆಗಿಬಿಟ್ಟಿತ್ತು ವಾಷಿಂಗ್ ಮಿಷಿನ್ದು, ಹಾಗಾಗಿ ತೊಗೊಂಡು ಬಂದೆ. ಬಟ್ಟೆ ಎಲ್ಲ ಒಗೆಯೋಕೆ ಹಾಕ್ಬೇಕಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಇವಾಗ ನಾನಿಲ್ಲಿ 200 ರುಪೀಸ್ನ ಹುಂಡಿಗೆ ಹಾಕ್ತಾ ಇದ್ದೀನಿ. ಸೊ ನೋಡಬೇಕು, ಇವಾಗ ಮೇ ತಿಂಗಳು, ಜೂನ್ ಜುಲೈ ತಿಂಗಳಲ್ಲಿ ತೆಗೆಯೋಣ ಅಂತ ಅಂದ್ಬಿಟ್ಟು ಅನ್ಕೊತಾ ಇದ್ದೀನಿ. ನೋಡೋಣ, ನನಗೂ ಕ್ಯೂರಿಯಾಸಿಟಿ ಇದೆ ಎಷ್ಟು ಆಗಿದೆ ಅಂತ ಅಂದ್ಬಿಟ್ಟು. ಸೊ ಅದನ್ನು ಜುಲೈಯಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ 200 ರುಪೀಸ್ ಹಾಕಿದ್ದೀನಿ ಇವಾಗ. ಸೊ ನೋಡಿ, ಸ್ಪೂನ್ ತೊಗೊಂಡು ತಳ್ತಾ ಇದ್ದೀನಿ ಒಳಗಡೆ. ಗೊತ್ತಿಲ್ಲ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು, ಓಪನ್ ಮಾಡಿದಾಗ್ಲೇ ಗೊತ್ತಾಗೋದು. ನೋಡೋಣ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು. ಇದು ನಾನು ಬೆಳ್ಳಿ ತಗೊಳ್ಳೋದಕ್ಕೆ ಯೂಸ್ ಮಾಡ್ಕೋತೀನಿ. ಹಾಗೆ ನಾನು ಹೇಳ್ತಾ ಇದ್ನಲ್ಲ, ಯಾವ ಥರ ಧೈರ್ಯ ಮಾಡಿ ನಾವು ಹುಡುಗನ ಹುಡ್ಕೋದು ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತಂದರೆ ಈಗ ದುಡ್ಡು ಇಟ್ಕೊಂಡಿದ್ರೇ ಸಾಕಾಗುತ್ತಾ ಸಾಕಾಗಲ್ವಾ ಅಂತ ಯೋಚನೆ ಮಾಡೋಂಥ ಕಾಲದಲ್ಲಿ ಅಂತ ಅಷ್ಟು ಬೆಲೆಗಳೆಲ್ಲ ಆಗಿದೆ. ದುಡ್ಡು ಇಲ್ಲದೇ ನಾವು ಹೇಗೆ ಹುಡುಗನ್ನೆಲ್ಲ ಹುಡುಕಿ ನಾವು ಮದುವೆ ಮಾಡ್ತೀವಿ ಅಂತ ಧೈರ್ಯ ಮಾಡೋಕ್ಕಾಗುತ್ತೆ ಅಲ್ವಾ? ಫ್ರೆಂಡ್ಸ್, ಇವಾಗ ರೂಮ್ನು ಕೂಡ ಎಲ್ಲ ನೀಟ್ ಮಾಡಿದ್ದೀನಿ ನೋಡಿ. ಬೆಡ್ಡು ಹಾಗೆ ಬೆಡ್ಶೀಟ್ ಏನು ಚೇಂಜ್ ಮಾಡಿಲ್ಲ ನಾನು, ಯಾಕೆ ಅಂತಂದರೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಚೇಂಜ್ ಮಾಡಿರೋದು. ಹಾಗೆ ನಾವಿಲ್ಲಿ ಮಲ್ಕೊತಾನೂ ಇಲ್ಲ ಅಲ್ಲ, ಸೆಕೆ ಅಂತ ಅಂದ್ಬಿಟ್ಟು ನಾವು ಹೊರಗಡೆನೆ ಮಲ್ಕೊಳ್ಳೋದ್ರಿಂದ ನಾನು ಇದನ್ನೇನು ಚೇಂಜ್ ಮಾಡಿಲ್ಲ. ಹಾಗೆ ನೀಟಾಗಿ ಒದ್ರಬಿಟ್ಟು ಹಾಸ್ಬಿಟ್ಟು ಏನು ಕಸ ಗುಡಿಸ್ಕೊಂಡಿದ್ದೀನಿ ಇವಾಗ. ಹಾಗೆ ಹಾಲು ಅಷ್ಟೇ ಕ್ಲೀನ್ ಆಯಿತು. ಇನ್ನೊಂದು ಸ್ವಲ್ಪ TV stand ಹತ್ರ ಎಲ್ಲ ಸ್ವಲ್ಪ ಧೂಳು ಹೊಡ್ಕೊಂಡ್ಬಿಟ್ಟು ಹಾಗೆ ಕಸ ಗುಡಿಸ್ಕೊಂಡ್ಬಿಟ್ರೆ ಇದ್ರ ಹಾಲು ಕ್ಲೀನ್ ಆಗುತ್ತೆ. ಹಾಗೆ ನೆಲ ಒರೆಸ್ಕೊಬೇಕು. ಹಾಗೆ ಇದು ನನ್ನ ಟ್ರೈಪಾಡ್. ಹಾಗೆ ಅಡುಗೆ ಮನೆ ಕೂಡ ಕ್ಲೀನ್ ಆಗಿದೆ.
ಫ್ರೆಂಡ್ಸ್, ಅಡುಗೆ ಮನೆ ಕೂಡ ಕ್ಲೀನ್ ಆಯಿತು. ಗ್ಯಾಸ್ ಸ್ಟವ್ ಎಲ್ಲ ತೊಳೆದು ಒರೆಸಿ, ಹಾಗೆ ಸಿಂಕ್ ಎಲ್ಲ ತೊಳೆದು, ಪಾತ್ರೆ ಎಲ್ಲ ತೊಳೆದು ಎಲ್ಲ ನೀಟ್ ಮಾಡಿದ್ದೀನಿ. ಇವಾಗ ಕಸ ಕೂಡ ಗುಡಿಸಿದ್ದೀನಿ. ನೆಲ ಒಂದು ಒರೆಸ್ಬಿಟ್ರೆ ಇವಾಗ ಇಲ್ಲಿ ಕೆಲಸ ಮುಗಿಯುತ್ತೆ. ಹಾಗೆ ಹೋಗಿ ಆಮೇಲೆ ಬಚ್ಚಲಲ್ಲಿ ಒಂದು ಸ್ವಲ್ಪ ಕೈಯಲ್ಲಿ ಒಗೆಯೋ ಬಟ್ಟೆ, ಹಾಗೆ ವಾಷಿಂಗ್ ಮಿಷಿನ್ಗೆ ಹಾಕಿರೋ ಬಟ್ಟೆ ಅದೆಲ್ಲ ಇದೆ, ಅದನ್ನ ತೊಗೊಂಡೋಗಿ ಒಣಗಾಕ್ಬೇಕು. ಹಾಗೆ ಕೆಲಸ ಅಂತೂ ಮುಗಿಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಎಷ್ಟು ಮಾಡಿದ್ರೂ ಕೆಲಸ ಒಂದೊಂದು ಕಾಣಿಸ್ತಾನೆ ಇರುತ್ತೆ. ಇಲ್ಲಿ ಕ್ಲೀನ್ ಮಾಡಿಬಿಡೋಣ, ಅಲ್ಲಿ ಕ್ಲೀನ್ ಮಾಡಿಬಿಡೋಣ ಅಂತ. ಸೊ ಮಾಡ್ತಾ ಇದ್ದೀನಿ. ಒಬ್ಬಳೇ ಇರೋದ್ರಿಂದ ಬೇರೆ ಅಡುಗೆ ತಿಂಡಿ ಅದೆಲ್ಲ ಏನು ಯೋಚನೆ ಇಲ್ವಲ್ಲ, ಹಾಗಾಗಿ ಕೆಲಸನೇ ಮಾಡ್ಕೊತಾ ಇದ್ದೀನಿ. ನನಗೇನು ಗೊತ್ತಾ, ನನಗೆ ಕೆಲಸ ಆಗ್ಬಿಡ್ಬೇಕು. ಅಡುಗೆ ತಿಂಡಿ ಕೂಡ ಬೇಕಾದರೆ ಒಂದೊಂದ್ಸರಿ ನಾವು ಸಂಡೇ ಹೋಟೆಲಲ್ಲಿ ಏನಾದ್ರು ತರ್ಸ್ಕೊತೀವಿ ಜಾಸ್ತಿ ಈ ಥರ ಕೆಲಸ ಏನಾದ್ರು ಇದ್ದಾಗ. ಸೊ ಸದ್ಯಕ್ಕೆ ಇವತ್ತು ನಾನು ಅನ್ನ ಟೊಮೊಟೊ ಗೊಜ್ಜಿತ್ತಲ್ಲ, ಅದನ್ನೇ ತಿನ್ಕೊಂಡು ಕೆಲಸನ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಇದು ನನ್ನ ಮಗಳು ತೊಗೊಂಡು ಬಂದಿರೋದು ಅನ್ಸುತ್ತೆ, ಮೈಸೂರು ಸ್ಯಾಂಡಲ್ಲು ಅಗರಬತ್ತಿ, ಗಂಧದ ಕಡ್ಡಿ ನೋಡಿ, ಮೈಸೂರು ಸ್ಯಾಂಡಲ್ ಅಗರಬತ್ತಿ. ಸೊ ಅವಳು ತೊಗೊಂಡು ಬಂದಿರೋದು ಅನ್ಸುತ್ತೆ. ಫ್ರೆಂಡ್ಸ್, ಇವಾಗ ಒಂದು ರೌಂಡು ಬಟ್ಟೆ ಒಣಗಾಕ್ಬಿಟ್ಟು ಬರೋಣ ಅಂತ ನಾನು ಟೆರೇಸ್ಗೆ ಹೋಗ್ತಾ ಇದ್ದೀನಿ. ಬಿಸಿಲು ಕಡಿಮೆ ಇದೆ ಅಂತಲೇ ಹೇಳ್ಬೋದು ಮುಂಚೆಗಿಂತ. ಇವಾಗ ಮಳೆ ಬಂದ ಮೇಲೆ ಬಿಸಿಲು ಕಡಿಮೆ ಆಗಿದೆ. ಸೊ ಇವಾಗ ನೋಡೋಣ, ಖಾಲಿ ಇರುತ್ತಾ ಅಥವಾ ಒಣಗಾಕ್ಬಿಟ್ಟಿರ್ತಾರ ಯಾರಾದರೂ ಅಂತ. ಯಾಕೆಂದರೆ ತುಂಬ ಮನೆಗಳಿರೋದ್ರಿಂದ ಒಣಗಾಕ್ತಾ ಇರ್ತಾರೆ. ಸೊ ಹಾಗಾಗಿ ಹಾಗೆ ನೋಡಿ, ಮುಂಚೆಗಿಂತ ಬಿಸಿಲು ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಹಾಗೆ ಇವಾಗ ಮೇಲ್ಗಡೆ ಹೋಗಿ ನಾನು ಬಟ್ಟೆಗಳನ್ನೆಲ್ಲ ಒಣಗಾಕ್ಬಿಟ್ಟು ಬರ್ತೀನಿ. ಫ್ರೆಂಡ್ಸ್, ಮೇಲ್ಗಡೆ ಹೋಗಿ ಬಟ್ಟೆ ಒಣಗಾಕ್ಬಿಟ್ಟು ಬಂದೆ ಆಯಿತಾ. ಎಷ್ಟು ಬಿಸಿಲು ಅಂತಂದರೆ ಬಿಸಿಲಿಲ್ಲ ಅಂದ್ಕೊಂಡೆ, ಹೋಗಿ ಬರೋ ಅಷ್ಟೊತ್ತಿಗೆ ಮುಖ ತೊಳ್ದಂಗೆ ಆಗೋಯ್ತು, ಅಷ್ಟು ಬೆವರ್ತಾ ಇದ್ದೀನಿ. ಸೊ ಇವಾಗ ಬಟ್ಟೆ ಎಲ್ಲ ಒಣಗಾಕಿದ್ದೆಲ್ಲ ಆಯಿತು. ಇವಾಗ ಒಂದು ಸ್ವಲ್ಪ ಕೈಯಲ್ಲಿ ಒಗೆಯೋ ಬಟ್ಟೆಗಳಿದೆ, ಅದೆಲ್ಲ ಒಗಿಬೇಕು. ಹಾಗೆ ಬಚ್ಚಲೊಂದು ತೊಳೆದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ರೆ ಅರ್ಧ ಮುಕ್ಕಾಲು ಕೆಲಸ ಮುಗ್ದಂಗೆ ಆಗುತ್ತೆ. ಅದಾದಮೇಲೂ ಇನ್ನೇನು ಕೆಲಸ ಇದೆ ಅಂತಂದರೆ, ಹಾಗೆ ಅದಾದಮೇಲೂ ಇನ್ನೇನಪ್ಪ ಕೆಲಸ ಇದೆ ಅಂತಂದರೆ ಅಡುಗೆ ಏನಾದರೂ ಮಾಡ್ಕೊಬೇಕು ಮಧ್ಯಾಹ್ನಕ್ಕೆ, ಮತ್ತು ನೈಟಿಗೆ ನೋಡಬೇಕು ಯಾರ್ಯಾರು ಬರ್ತಾರೆ ಅದೆಲ್ಲ ಕೇಳಿಕೊಂಡು, ಮಕ್ಕಳು ಮತ್ತು ಹಸ್ಬೆಂಡ್ ಎಲ್ಲ ಬರ್ತಾರೆ ಕೇಳಿಕೊಂಡು ಮಾಡಬೇಕು. ಹಾಗೆ ಬಟ್ಟೆ ಮಡಚಿಡಬೇಕು. ಕೆಲಸ ಅಂತೂ ಮುಗಿಯೋದಿಲ್ಲ, ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು. ಸೊ ಬನ್ನಿ, ಇವಾಗ ನಾನು ಬಚ್ಚಲ್ಗೆ ಹೋಗಿ ಆದಷ್ಟು ಬಚ್ಚಲ್ ಮನೆ ಎಲ್ಲ ನೀಟ್ ಮಾಡಿಬಿಟ್ಟು ಅದಾದಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ನಮ್ಮನೆ ಬಚ್ಚಲ್ ಮನೆ ಕತೆ ಇದು. ಸೊ ಇವಾಗ ಆದಷ್ಟು ಇದನ್ನು ಕೂಡ ನೀಟ್ ಮಾಡಬೇಕು. ನೋಡೋಣ ಎಷ್ಟಾಗುತ್ತೋ ಅಷ್ಟಂತೂ ನೀಟ್ ಮಾಡ್ತೀನಿ. ಹಾಗೆ ಬಟ್ಟೆಗಳು ಅದೆಲ್ಲನೂ ಕೂಡ ಒಂದು ರೌಂಡು, ಇನ್ನೊಂದು ರೌಂಡ್ ವಾಷಿಂಗ್ ಮಿಷಿನ್ಗೆ ಹಾಕಬೇಕು ಅಂತ ಇಟ್ಟಿದ್ದೀನಿ. ಸೊ ನೋಡೋಣ ಬನ್ನಿ. ನೋಡಿ, ವಾಷಿಂಗ್ ಮಿಷಿನಿಂದ ಬಟ್ಟೆ ತೊಗೊಂಡೋಗಿ ಒಣಗಾಕ್ಬಿಟ್ಟು ಬಂದೆ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 3:30 ಆಗ್ತಾ ಇದೆ. ಇಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗೀತು. ಇವಾಗ ನಾನು ಫ್ರೆಶ್ ಅಪ್ ಕೂಡ ಆಗಿದ್ದಾಯಿತು. ಹಾಗೆ ಹೊಟ್ಟೆ ತಾಳ ಆಗ್ತಾ ಇದೆ, ಏನಾದರೂ ತಿನ್ನಬೇಕಲ್ಲ, ಏನು ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ನಿನ್ನೆ ಚಪಾತಿ ಮಾಡಿಕೊಟ್ಟಿದ್ದೆ ಸಂಜೆ ಅವರಿಗೆ ಟಿಫನ್ಗೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅದ್ರ ಹಿಟ್ಟೇ ಇದೆ, ಚಪಾತಿ ಹಿಟ್ಟಿದೆ. ಸೊ ಹಾಗೆ ಸಂಡೇ ಅಲ್ವಾ, ಮೊಟ್ಟೆ ಪಲ್ಯ ಏನಾದರೂ ಮಾಡಿಕೊಂಡು ಚಪಾತಿ ಜೊತೆ ತಿನ್ನೋಣ ಅಂತಂದ್ಬಿಟ್ಟು ಇವಾಗ ಚಪಾತಿ ಹಿಟ್ಟು ಕೂಡ ತೆಗೆದಿಟ್ಟಿದ್ದೀನಿ. ಬನ್ನಿ ಇವಾಗ ಫೈನಲ್ ಆಗಿ ನಮ್ಮ ಮನೆ ಯಾವ ಥರ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಯಾಕೆ ಅಂತಂದರೆ ನೀವು ಫಸ್ಟು ಹೇಗಿತ್ತು ಅಂತ ನೋಡಿದ್ರಿ ಅಲ್ವಾ, ಸದ್ಯಕ್ಕೆ ಇವಾಗ ಮನೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲಿ ನಮ್ಮ ಮನೇನ ನಾನು ಈ ಥರ ಕ್ಲೀನ್ ಮಾಡಿದ್ದೀನಿ. ಏನಪ್ಪ ಇದು ಇಲ್ಲೆಲ್ಲ ಇದೇ ಥರ ಇದೆ ಅಂತಂದರೆ ಆಲ್ಮೋಸ್ಟು ನಮ್ಮ ಮನೇಲಿ ಇದೇ ಥರ ಇರುತ್ತೆ. ಹಾಗೆ ಇದು ಸಂಜೆ ಅವ್ರಿಗೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ರೀಸೆಂಟಾಗಿ ಅವ್ರಿಗೆ ಹೈ BP ಆಗಿತ್ತು, ಅದಕ್ಕೋಸ್ಕರ ಟ್ಯಾಬ್ಲೆಟು. ಹಾಗಾಗಿ ಇದು ಮಕ್ಕಳದು ಏನಂತಾರೆ ಓದೋದು. ಹಾಗೆ ಲ್ಯಾಪ್ಟಾಪ್ ಇಟ್ಕೊಂಡಿದ್ದಾಳೆ ನನ್ನ ಮಗಳು. ಹಾಗೆ ಇದು ಕೂಲರು. ಈ ಕೂಲರಿಂದನೇ ನಾವು ಸ್ವಲ್ಪ ನಿದ್ದೆ ಮಾಡ್ತಾಯಿದ್ದೀವಿ ನೆಮ್ಮದಿಯಾಗಿ ಅಂತ ಹೇಳ್ಬೋದು. ಹಾಗೆ ನೋಡಿ ಫೈನಲ್ ಆಗಿ ನಮ್ಮ ಮನೆ ಯಾವ ಥರ ಕ್ಲೀನ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಕ್ಲೀನಿಂಗ್ ಅಂತೂ ಮುಗೀತು. ಹೊಟ್ಟೆ ತುಂಬ ಹಶ್ವಾಗ್ತಾ ಇದೆ. ಇವಾಗ ಹೋಗಿ ಏನು ಮಾಡೋದು, ಚಪಾತಿ ಮಾಡ್ಕೊಂಡು ತಿಂತೀನಿ. ನೋಡಿ, ಇದು ನನ್ನ ಬ್ಯಾಗು ಕೆಲ್ಸಕ್ಕೆ ತೊಗೊಂಡೋಗೋದು. ಹಾಗೆ ಇಲ್ಲಿ ಅಮೌಂಟ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಬಟ್ಟೆ ಒಣಗಾಕಕ್ಕೆ ಹೋದರೂ ಕೂಡ ಬಾಗ್ಲು ಹಾಕ್ಕೊಂಡೇ ಹೋದೆ. ಏನಕ್ಕೆ ಅಂದರೆ ಇನ್ನು ಚೀಟಿ ಅಮೌಂಟ್ ಎಲ್ಲ ಕಟ್ಟಬೇಕು, ಇನ್ನು ಬಾಡಿಗೆ ಕಟ್ಟಿಲ್ಲ, ಚೀಟಿ ಅಮೌಂಟ್ ಕಟ್ಟಬೇಕು. ತಿಂಗಳು ಶುರುವಾಯಿತು ಅಂದರೆ ಇದೇ ಇರುತ್ತಲ್ಲ ಖರ್ಚುಗಳು, ಸಂಬಳ ಬರ್ತಾ ಇದ್ದಂಗೆ ಖರ್ಚು ಆಗ್ತಾ ಇರುತ್ತೆ. ಹಾಗೆ ನೋಡಿ ಇಲ್ಲಿ ನಾನು ಚಪಾತಿ ಹಿಟ್ಟನ್ನ ತೊಗೊಂಡು ಬಂದು ಇಟ್ಟಿದ್ದೀನಿ. ಸೊ ಅಡುಗೆ ಮನೆಯೂ ಕೂಡ ಈ ಥರ ಕ್ಲೀನ್ ಮಾಡಿದ್ದೀನಿ. ಹಾಗೆ ನಾನು ಇವಾಗ ಈ ಥರ ಬೌಲ್ನ ಯೂಸ್ ಮಾಡ್ತೀನಿ. ಈ ಥರ ಬೌಲ್ ಏನಕ್ಕಪ್ಪ ಅಂತಂದರೆ ನಾವು ಈರುಳ್ಳಿ ಸಿಪ್ಪೆ ಆಗಿರ್ಬೋದು ಅಥವಾ ತರಕಾರಿ ಸಿಪ್ಪೆ ಎಲ್ಲ ಇದ್ರೊಳಗಡೆ ಹಾಕೊಂಡು ನೀಟಾಗಿ ತೊಗೊಂಡೋಗಿ ಅದಾದಮೇಲೆ ಡಸ್ಟ್ಬಿನ್ಗೆ ಹಾಕ್ತೀನಿ. ಅದಕ್ಕೋಸ್ಕರ ಅದೊಂದನ್ನು ಇಲ್ಲೇ ಇಟ್ಕೊಂಡಿದ್ದೀನಿ. ಹಾಗೆ ಒಂದೊಂದ್ಸರಿ ನೀರು ನಿಂತೋಗ್ಬಿಡುತ್ತೆ. ಈಗ ಒಂದು 2-3 ದಿವಸದಿಂದ ನೀರು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ನಲ್ಲ. ನೋಡಿ ನಮ್ಮ ಮನೆ ಹತ್ರ ಎಷ್ಟು ಗಾಡಿ ಸೌಂಡು. ನೀರು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ನಲ್ಲ, ಹಾಗಾಗಿ ನೀರನ್ನು ಕೂಡ ಒಂದು ಬಕೆಟಲ್ಲಿ ತುಂಬಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಬ್ರದರ್ಸ್ ಬಿರಿಯಾನಿಯಿಂದ ಬಿರಿಯಾನಿ ತರಿಸಿದ್ವಿ. ನಮ್ಮ ಯಜಮಾನ್ರ ಫ್ರೆಂಡು ಮೈಸೂರಿಂದ ಬಂದಿದ್ದರು ಆವಾಗ. ಹಾಗೆ ನೋಡಿ ಇಲ್ಲಿ ಒಂದು ಇಟ್ಕೊಂಡಿದ್ದೀನಿ. ಹಾಗೆ ಸಿಂಕೆಲ್ಲ ಕ್ಲೀನ್ ಮಾಡಿದ್ದೀನಿ. ಹಾಗೆ ಈ ಸ್ಟ್ಯಾಂಡ್ ಬಂದು ನಮ್ಮ ಮನೇಲಿ ಮುಂಚೆ ಇರಲಿಲ್ಲ, ಇಲ್ಲಿ ಒಂದು ಸ್ಟ್ಯಾಂಡ್ ಹಾಕಿದ್ದೆ. ಅದು ವಿಡಿಯೋ ಎಲ್ಲ ಮಾಡಿದ್ದೆ ನಾನು, ಅಪ್ಲೋಡ್ ಮಾಡ್ತೀನಿ. ಏನಾಯಿತು ಅಂತಂದರೆ ನನಗೆ ಲೇಟ್ ಆಗೋಯ್ತು, ಅಪ್ಲೋಡೇ ಮಾಡೋಕ್ಕಾಗಿಲ್ಲ. ಅಪ್ಲೋಡ್ ಮಾಡ್ತೀನಿ. ನಾನು ಮುಂಚೆ ಇಲ್ಲೊಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೆ, ಅದನ್ನು ನಾನು ಈಗ ಚಪ್ಪಲ್ ಸ್ಟ್ಯಾಂಡಾಗಿ ಬದಲಾಯಿಸಿದ್ದೀನಿ. ಇದು ರಾಮು ಅವ್ರು ಮಾಡಿಕೊಟ್ಟಿರೋದು, ನಮ್ಮ ಯಜಮಾನ್ರ ಫ್ರೆಂಡು ಮೈಸೂರಲ್ಲಿರೋರು. ಅದನ್ನು ಸದ್ಯಕ್ಕೆ ಈ ಥರ ಜೋಡಿಸ್ಕೊಂಡಿದ್ದೀನಿ.
ಸೊ ಜಾಸ್ತಿ ಮಾತಾಡೋಕ್ಕಾಗಲ್ಲ ಇವಾಗ. ಬನ್ನಿ ಚಪಾತಿ ಮಾಡಿಕೊಂಡು ತಿನ್ನೋಣ. ಅದಕ್ಕೆ ಮೊಟ್ಟೆ ಪಲ್ಯ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಉಳಿತಾಯ ಮಾಡೋದು ತುಂಬ ಮುಖ್ಯ ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತಂದರೆ ಕಷ್ಟ ಬಂದಾಗ ಹೋಗಿ ಸಾಲ ಮಾಡೋದಾಗಲಿ ಅಥವಾ ಯಾರನ್ನಾರು ಹೆಲ್ಪ್ ಕೇಳೋದಾಗಲಿ ಅದೆಲ್ಲ ಮಾಡೋದಕ್ಕಿಂತ ನಾವೇ ನಮ್ಮ ಕೈಲಾದಷ್ಟು ಉಳಿಸ್ತಾ ಹೋದರೆ ಆ ಕಷ್ಟಕ್ಕೆ ನಮಗೆ ಅದು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹಣನ ಉಳಿತಾಯ ಮಾಡಿ ಅಂತ ಅಂದ್ಬಿಟ್ಟು. ಯಾಕಪ್ಪ ಅಂತಂದರೆ ಉಳಿತಾಯ ಮಾಡಿದರೆ ನಾವು ಇವತ್ತೆಲ್ಲ ನಾಳೆ ಖರ್ಚು ಮಾಡ್ಬೋದು, ಬಟ್ ಖರ್ಚು ಮಾಡಿಬಿಟ್ಟಿದ್ರೆ ಅದನ್ನು ನಮಗೆ ಯಾರೂ ವಾಪಸ್ ಕೊಡೋದಿಲ್ಲ ಅಲ್ವಾ. ಸೊ ಹಾಗಾಗಿ ಏನಕ್ಕಾದರೂ ಯೂಸ್ ಆಗುತ್ತೆ. ಸೊ ದುಡ್ದು ಹಣನ ಸೇವಿಂಗ್ಸ್ ಮಾಡೋದು ತುಂಬ ಮುಖ್ಯ. ದುಡಿಯೋದಷ್ಟೇ ಮುಖ್ಯ ಅಲ್ಲ, ನಾವು ದುಡ್ದಿದ್ದನ್ನ ಹೇಗೆ ಸೇವಿಂಗ್ಸ್ ಮಾಡ್ತೀವಿ, ಅದನ್ನು ಯಾವ ರೀತಿ ನಾವು ಅದನ್ನು ಕಾಪಾಡ್ಕೊತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ನನಗೆ ಹೆಣ್ಮಕ್ಳಿದ್ದಾರೆ, ಎಕ್ಸ್ಪೆಷಲಿ ಇಬ್ಬರು ಹೆಣ್ಮಕ್ಳು ಇರೋದ್ರಿಂದ ನನಗೊಂದು ಸ್ವಲ್ಪ ಅದು ಚಿಂತೆ ಯಾವಾಗಲೂ ಇದ್ದೇ ಇದೆ ಅಂತ ಅಂದ್ಬಿಟ್ಟೆ ಹೇಳ್ಬೋದು. ಯಾಕೆ ಅಂತಂದರೆ ಈಗಿನ ದುಬಾರಿ ಬೆಲೆಗಳಲ್ಲಿ ಸೊ ಅದೆಲ್ಲ ಒಂದು ಸ್ವಲ್ಪ ಯೋಚನೆ ಮಾಡ್ತಾನೆ ಇರ್ತೀನಿ ನಾನು, ಯಾವ ಥರ ಹಣನ ಉಳಿಸ್ಬೇಕು ಅಥವಾ ಹೇಗೆ ಒಡವೆ ಮಾಡಿಸಿಡ್ಬೇಕು ಅಂತಂದ್ಬಿಟ್ಟು. ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಬಟ್ ನಾನು ಕೂಡ ಸ್ಟಾರ್ಟ್ ಮಾಡಬೇಕು. ಅದನ್ನೆಲ್ಲ ನೆಕ್ಸ್ಟ್ ಇಯರ್ ಮಾಡೋಣ ಅಂತಂದ್ಬಿಟ್ಟು ಅನ್ಕೊತಾ ಇದ್ದೀನಿ. ಒಡವೆ ಮಗಳಿಗೆ ತೆಗಿಯೋದನ್ನು ನೆಕ್ಸ್ಟ್ ಇಯರ್ ಮಾಡೋಣ ಅಂತಂದ್ಬಿಟ್ಟು ಅನ್ಕೊತಾ ಇದ್ದೀನಿ. ಹಾಗೆ ನೀವು ಕೂಡ ಟೈಮ್ನ ವೇಸ್ಟ್ ಮಾಡದೆ, ಇಲ್ಲಿವರೆಗೂ ವೇಸ್ಟ್ ಮಾಡಿರೋ ಟೈಮ್ನ ಇನ್ಮೇಲಾದರೂ ಪಿಕಪ್ ಮಾಡ್ಕೊಳ್ಳಿ. ಸೊ ಕೆಲ್ಸಕ್ಕೆ ಹೋಗಿ ದುಡೀರಿ, ದುಡ್ದಿದ್ದ ಹಣನ ಉಳಿಸಿ ಅಂತ ಅಂದ್ಬಿಟ್ಟು ಈ ಮುಖಾಂತರ ಹೇಳ್ತೀನಿ. ಫ್ರೆಂಡ್ಸ್, ಚಪಾತಿ ಮತ್ತು ಮೊಟ್ಟೆ ಪಲ್ಯ ರೆಡಿ. ಇವಾಗ ತಿನ್ನೋದಷ್ಟೇ. ಹೊಟ್ಟೆ ಹಸಿತಾ ಇದೆ. ಏನಕ್ಕೆ ಅಂತಂದರೆ ನಾನು ಬೆಳಿಗ್ಗೆ ಒಂದು 10:30ಲಿ ತಿಂದಿದ್ದು, ಸ್ವಲ್ಪ ಇತ್ತು ಅನ್ನ, ರಾತ್ರಿ ಅನ್ನ, ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದಿದ್ದೆ. ಇವಾಗ ಹೊಟ್ಟೆ ಹಶ್ವಾಗ್ತಾ ಇದೆ, ಇವಾಗ ತಿನ್ಕೊತೀನಿ. ಹಾಗೆ ಟೈಮ್ ಇವಾಗ ಬಂದು ಫ್ರೆಂಡ್ಸ್ ನೋಡಿ, ಇವಾಗ ಟೈಮ್ ಬಂದು 4 ಗಂಟೆ ಆಗ್ತಾ ಇದೆ. ಇವಾಗ ನಾನು ಊಟನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿದ್ರಲ್ಲ ನನ್ನ ಭಾನುವಾರ ಹೇಗಿತ್ತು ಅಂತ ಅಂದ್ಬಿಟ್ಟು. ಫುಲ್ ದಿವಸ ಕ್ಲೀನಿಂಗೇ ಆಗೋಯ್ತು ನನಗೆ. ಆಲ್ಮೋಸ್ಟ್ ಇದೇ ಥರ ಆಗ್ತಾ ಇರುತ್ತೆ ನನಗೆ ಸಂಡೇ ಟೈಮು. ಏನಕ್ಕೆ ಅಂತಂದರೆ ಕೆಲ್ಸಕ್ಕೆ ಹೋಗುವಾಗ ನನಗೆ ಎಲ್ಲನೂ ಮಾಡಿ ಹೋಗೋದಕ್ಕೆ ಆಗೋದಿಲ್ವಲ್ಲ, ಹಾಗಾಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.